ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ಬೆಂಗಳೂರು ಅವರು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಎಸ್ ಎಸ್ ಎಲ್ ಸಿ ಪರೀಕ್ಷೆ ಒಂದಕ್ಕಾಗಿ ಸೊ ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ಬಿಟ್ಟಿದ್ದಾರೆ. ಸೊ ಈಗಾಗಲೇ ನಾನು ಕನ್ನಡದಲ್ಲಿ ಮತ್ತು ಹಿಂದಿಯಲ್ಲಿ ಕೂಡ ಕೀ ಆನ್ಸರನ್ನು ಪೋಸ್ಟ್ ಮಾಡಿದ್ದೀನಿ. ಸೊ ಇವಾಗ ಎಸ್ ಎಸ್ ಎಲ್ ಇದೆ, ಅವೆರಡು ವಿಡಿಯೋಗಳನ್ನು ನೋಡಿ. ಎಲ್ಲ ವಿಷಯಗಳಲ್ಲಿ ಎಲ್ಲ ಸೆಟ್ನ ಕ್ವಶನ್ ಪೇಪರ್ಗಳನ್ನು ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ನಿಮಗೆ ಸಿಗ್ತದೆ. ಅವುಗಳನ್ನು ನೋಡಿ ಚೆನ್ನಾಗಿ ಪ್ರಿಪೇರ್ ಮಾಡಿ. ಪಾಸಿಂಗ್ ಪ್ಯಾಕೇಜ್ಗಳಂತಲೂ ಕೂಡ ಅಪ್ಡೇಟ್ ಮಾಡಿದ್ದೀವಿ, ಅವುಗಳು ತುಂಬಾ ಯೂಸ್ಫುಲ್ ಇದ್ದಾವೆ, ಅವುಗಳನ್ನು ಸಹಿತ ನೋಡಿ. ಸೊ ಎಸ್ ಎಸ್ನ ಕ್ವಶನ್ ಪೇಪರ್ ಮತ್ತು ಕೀ ಆನ್ಸರ್ಸನ್ನು ಶುರು ಮಾಡೋಣ. ಸೊ ಮೊದಲ ಭಾಗದಲ್ಲಿರ್ತಕ್ಕಂಥದ್ದು ಬಹು ಆಯ್ಕೆ ಪ್ರಶ್ನೆಗಳು ಬರ್ತವೆ. ಸೊ ಪ್ರಶ್ನೆ ಒಂದಿತ್ತು, ಪಂಜಾಬ್ ಪ್ರಾಂತ್ಯವನ್ನು ಬ್ರಿಟಿಷ್ ಸಾಮ್ರಾಜ್ಯದೊಂದಿಗೆ ವಿಲೀನಗೊಳಿಸಿದ ಗವರ್ನರ್ ಜನರಲ್ ಅಂತ ಕೇಳಿದ್ದಾರೆ. A Wellesley, B Dalhousie, C Cornwallis, D Warren Hastings. The right answer is option B Dalhousie ಅಂತಕ್ಕಂಥದ್ದು ಸರಿಯಾದ ಉತ್ತರ. ಪ್ರಶ್ನೆ ಎರಡು, ಹತ್ತೊಂಬತ್ತು ನೂರ ಮೂವತ್ತೈದರ ಭಾರತ ಸರ್ಕಾರ ಶಾಸನವು ಭಾರತದ ಸಂವಿಧಾನ ರಚನೆಯ ತಳಹದಿ ಎಂದು ಪರಿಗಣಿಸಲ್ಪಟ್ಟಿದೆ, ಏಕೆಂದರೆ ಅದು ಅಂತ ಕೇಳಿದರೆ ಆಪ್ಷನ್ ಎ ಒಕ್ಕೂಟದ ವ್ಯವಸ್ಥೆಯನ್ನು ಜಾರಿಗೆ ತಂದಿತು ಅಂತಕ್ಕಂಥದ್ದು ಏನಾಗ್ತದಪ್ಪ ಅಂದ್ರೆ ಸರಿಯಾದ ಆಯ್ಕೆ ಆಗ್ತದೆ. ಪ್ರಶ್ನೆ ಮೂರು, ಇಂದು ಭಾರತ ವಿಶ್ವದಲ್ಲೇ ಐದನೇ ಬೃಹತ್ ಆರ್ಥಿಕ ಶಕ್ತಿಶಾಲಿ ದೇಶವಾಗಿ ಗುರುತಿಸಿಕೊಂಡಿರಲು ಕಾರಣವಾದ ಅಂಶ ಅಂತ ಕೇಳಿದ್ರು. ಎ ಅಲಿಪ್ತ ನೀತಿ, ಬಿ ಹತ್ತೊಂಬತ್ತು ನೂರ ತೊಂಬತ್ತೊಂದರಲ್ಲಿ ಜಾರಿಗೆ ತಂದ ಜಾಗತೀಕರಣ ಮತ್ತು ಉದಾರೀಕರಣ ನೀತಿ, ಸಿ ನಿಶಸ್ತ್ರೀಕರಣಕ್ಕೆ ಬೆಂಬಲ, ಡಿ ವರ್ಣಭೇದ ನೀತಿಗೆ ವಿರೋಧ. ಇದರಲ್ಲಿ ಬಿ ಬರ್ತದೆ, ಹತ್ತೊಂಬತ್ತು ನೂರ ತೊಂಬತ್ತೊಂದರಲ್ಲಿ ಅದು ಜಾರಿಗೆ ಮಾಡಿರ್ತಕ್ಕಂಥ ಜಾಗತೀಕರಣ ಮತ್ತು ಉದಾರೀಕರಣ ನೀತಿಯಿಂದ ಅದು ಐದನೇ ಬೃಹತ್ ಆರ್ಥಿಕ ಶಕ್ತಿಶಾಲಿ ದೇಶವಾಗಿ ಗುರುತಿಸಿಕೊಳ್ಳಿಕ್ಕೆ ಸಹಕಾರಿ ಆಗದ. ನಾಲ್ಕನೇ ಪ್ರಶ್ನೆ, ಹತ್ತೊಂಬತ್ತು ನೂರ ಎಪ್ಪತ್ತಾರರ ನಾಗರಿಕ ಹಕ್ಕುಗಳ ಸಂರಕ್ಷಣಾ ಕಾಯ್ದೆ ಪ್ರಕಾರ ಅಂತ ಕೇಳಿದರೆ ಎ ಆಪ್ಷನ್ ಅಸ್ಪೃಶ್ಯತೆ ಆಚರಣೆ ಶಿಕ್ಷಾರ್ಹ ಅಪರಾಧ ಅನ್ನೋದು ಸರಿಯಾದ ಉತ್ತರ ಬರ್ತದೆ. ಪ್ರಶ್ನೆ ಐದು, ಎಂ ಆರ್ ಪಿ ಎಲ್ ವಿರುದ್ಧ ಚಳವಳಿ ನಡೆಸಲು ಕಾರಣ. ಎ ತೈಲ ಕಾರ್ಯಾಗಾರದಿಂದ ಬರುವ ರಾಸಾಯನಿಕ ತ್ಯಾಜ್ಯಗಳಿಂದ ಪರಿಸರದ ರಕ್ಷಣೆ, ಬಿ ಮರ ಕಡಿಯುವುದರ ವಿರುದ್ಧ ಚಳವಳಿ, ಸಿ ಮಹಿಳೆಯರ ಶೋಷಣೆ ವಿರುದ್ಧ ಚಳವಳಿ, ಡಿ ನರ್ಮದಾ ನದಿಗೆ ಅಡ್ಡಲಾಗಿ ಅಣೆಕಟ್ಟನ ನಿರ್ಮಾಣದ ವಿರುದ್ಧ ಅಂತ ಕೇಳಿದ್ರು. ಎ ಆಪ್ಷನ್ ತೈಲ ಕಾರ್ಯಾಗಾರದಿಂದ ಬರುವ ರಾಸಾಯನಿಕ ತ್ಯಾಜ್ಯಗಳಿಂದ ಪರಿಸರ ಸಂರಕ್ಷಣೆ ಅನ್ನೋದು ಸರಿಯಾದ ಉತ್ತರ. ಪ್ರಶ್ನೆ ಆರು, ಭಾರತದ ಭೌಗೋಳಿಕ ವಿಭಾಗಗಳಲ್ಲಿ ಅತಿ ದೊಡ್ಡದಾಗಿರೋದು ಅಂತ ಕೇಳಿದ್ರು. ಎ ಉತ್ತರದ ಮಹಾಮೈದಾನಗಳು, ಬಿ ಪರ್ಯಾಯ ಪ್ರಸ್ಥಭೂಮಿ, ಸಿ ಹಿಮಾಲಯ ಪರ್ವತಗಳು, ಡಿ ಕರಾವಳಿ ಕರಾವಳಿ ಮೈದಾನ ಮತ್ತು ದ್ವೀಪಗಳು. ಆಪ್ಷನ್ ಬಿ ಪರ್ಯಾಯ ಪ್ರಸ್ಥಭೂಮಿ is the right answer. ಪ್ರಶ್ನೆ ಏಳು, ದೇಶದ ಆದಾಯ ಮತ್ತೆ ಸಂಪತ್ತನ್ನ ಯಾವುದೇ ತಾರತಮ್ಯವಿಲ್ಲದೆ ಸಮಾಜದ ಎಲ್ಲಾ ಜನತೆಗೆ ಸಮಾನವಾಗಿ ಹಂಚೋದು ಏನಂತ ಕರೀತಾರಂತ ಕೇಳಿದರೆ ಅದನ್ನು ಸಾಮಾಜಿಕ ನ್ಯಾಯ ಅಂತ ಕರಿತೀವಿ. ಪ್ರಶ್ನೆ ಎಂಟು, ಸುಹಾಸ ಅರವತ್ತೆಂಟು ಸಾವಿರ ರೂಪಾಯಿ ಮೌಲ್ಯದ ಎಲ್ ಇ ಡಿ ಟಿವಿಯನ್ನ ಒಂದು ಅಂಗಡಿಯಿಂದ ಕೊಳ್ತಾನೆ, ಅದು ವಾರಂಟಿಗೆ ಮುನ್ನವೇ ಹಾಳಾಗ್ತದೆ. ಸೊ ಅಂಗಡಿಯ ಮಾಲೀಕ ಏನ್ ಮಾಡ್ತಾನಪ್ಪ ಅಂದ್ರೆ ಸುಹಾಸನು ದೂರನ್ನ ಪರಿಗಣಿಸೋದಿಲ್ಲ. ಹಾಗಾದ್ರೆ ಸುಹಾಸ ಯಾರಿಗೆ ದೂರನ್ನ ಕೊಡಬೇಕು ಅಂತ ಕೇಳಿದ್ರು. ಆತ ಏನ್ ಮಾಡ್ಬೇಕು, ಜಿಲ್ಲಾ ಆಯೋಗಕ್ಕೆ ದೂರನ್ನ ಕೊಡಬೇಕಾಗ್ತದ ಅಂತಕ್ಕಂಥದ್ದು ಸರಿಯಾದ ಉತ್ತರ ಬರ್ತದೆ. ಇನ್ನ ಒಂದಂಕದ ಪ್ರಶ್ನೆಗಳಿಗೆ ಉತ್ತರಗಳನ್ನ ಕೊಡಬೇಕು. ಪ್ರಶ್ನೆ ಒಂಬತ್ತು, ಸಹಾಯಕ ಸೈನ್ಯ ಪದ್ಧತಿಯಿಂದ ಬ್ರಿಟಿಷರಿಗೆ ತಮ್ಮ ಸೈನ್ಯದ ನಿರ್ವಹಣೆ ಸುಲಭವಾಯಿತು ಹೇಗೆ ಅಂತ ಕೇಳಿದ್ದಾರೆ. ವೆರಿ ಸಿಂಪಲ್ ಆನ್ಸರ್ ಅದ. ಏನಪ್ಪಾ ಅಂತಂದ್ರೆ ಇಲ್ಲಿ ಈ ಸಹಾಯಕ ಸೈನ್ಯ ಪದ್ಧತಿಯಿಂದ ದೇಶಿ ರಾಜರು ತಮ್ಮ ಸಂಸ್ಥಾನದಲ್ಲಿ ಬ್ರಿಟಿಷ್ ಸೈನ್ಯದ ತುಕುಡಿಯನ್ನ ಇಟ್ಟುಕೊಳ್ಳಬೇಕಾಯಿತು. ಆಮೇಲೆ ಆ ಬ್ರಿಟಿಷರ ಸೈನ್ಯದ ವೆಚ್ಚದ ನಿರ್ವಹಣೆ ತುಂಬಾ ಸುಲಭವಾಗಿ ಅದು ಪರಿಣಾಮವಾಯಿತು ಅಂತಕ್ಕಂಥ ಪಾಯಿಂಟ್ಸ್ಗಳನ್ನ ಬರಿಬೇಕಿತ್ತು. ಹತ್ತನೇ ಪ್ರಶ್ನೆ, ಅಡಾಲ್ಫ್ ಹಿಟ್ಲರ್ ಕಂದು ಅಂಗಿದಳವನ್ನ ಸ್ಥಾಪಿಸಿದ ಏಕೆ ಅಂತ ಕೇಳಿದರೆ, ಸೊ ಆತ ಈ ಗಲಭೆಗಳನ್ನ ಮಾಡಿ ಜನರಲ್ಲಿ ಭೀತಿಯನ್ನ ಉಂಟು ಮಾಡಿಸೋ ಸಲುವಾಗಿ ಆತ ಏನ್ ಮಾಡ್ತಾನಪ್ಪ ಅಂದ್ರೆ ಕಂದಂಗಿ ದಳ ಬ್ರೂನ್ ಶರ್ಟ್ಸ್ ಅಂತಕ್ಕಂಥದ್ದು ಒಂದು ಸ್ಥಾಪನೆಯನ್ನ ಮಾಡ್ತಾನೆ. ಹನ್ನೊಂದನೇ ಪ್ರಶ್ನೆ, ಉಪ ಪ್ರಾದೇಶಿಕವಾದ ಬೆಳೆಯಲು ಪ್ರಮುಖ ಕಾರಣವೇನು ಅಂತ ಕೇಳಿದ್ದಾರೆ. ಅದು ಪ್ರಾದೇಶಿಕ ಅಸಮತೋಲನವೇ ಅದಕ್ಕೆ ಮುಖ್ಯವಾಗಿರ್ತಕ್ಕಂಥ ಕಾರಣ. ಪ್ರಶ್ನೆ ಹನ್ನೆರಡು, ಪೂರ್ವಾಗ್ರಹ ಎಂದರೆ ಏನು? ಸೊ ಪೂರ್ವಾಗ್ರಹ ಅಂದ್ರೆ ಏನಪ್ಪ ಅಂದ್ರೆ ಒಬ್ಬ ವ್ಯಕ್ತಿ ಅಥವಾ ಒಂದು ಸಮೂಹದವರ ಬಗ್ಗೆ ಹೊಂದಿರಬಹುದಾದ ಪೂರ್ವ ನಿರ್ಧಾರಿತ ಮನೋಭಾವನೆ ಅಂತ ಬರಿತೀವಿ. ಪ್ರಶ್ನೆ ಹದಿಮೂರು, ಇಪ್ಪತ್ತನೇ ಶತಮಾನದ ಅಚ್ಚರಿಯ ಲೋಹ ಎಂದು ಯಾವುದನ್ನ ಕರೀತಾರೆ ಅಂತ ಕೇಳಿದರೆ, ಸೊ ಬಾಕ್ಸೈಟ್ ಅದಿರು is the right answer. ಪ್ರಶ್ನೆ ಹದಿನಾಲ್ಕು, ಪೆಟ್ರೋಲಿಯಂ ಅನ್ನ ದ್ರವರೂಪದ ಚಿನ್ನ ಎಂದು ಏಕೆ ಕರೆಯುತ್ತಾರೆ ಅಂತ ಕೇಳಿದ್ದಾರೆ. ನೋಡಿ, ಈ ಪೆಟ್ರೋಲಿಯಂ ಶಾಂತಿ ಹಾಗೂ ಯುದ್ಧ ಕಾಲಗಳೆರಡರಲ್ಲೂ ಅಮೂಲ್ಯವಾದದ್ದು. ಆದ ಕಾರಣ ಇದನ್ನ ಏನಂತ ಕರೀತಾರಪ್ಪ ಅಂತಂದ್ರೆ ದ್ರವರೂಪದ ಚಿನ್ನ ಅಂತ ಕರೀತಾರೆ ಅಂತಕ್ಕದ್ದನ್ನ ಬರೆದ್ರೆ ಸೊ ನಿಮ್ಮ ಉತ್ತರ ಏನಾಗ್ತದಪ್ಪ ಅಂದ್ರೆ ಕರೆಕ್ಟ್ ಆಗ್ತದ. ಪ್ರಶ್ನೆ ಹದಿನೈದು, ಪ್ರತ್ಯಕ್ಷ ತೆರಿಗೆಗಳಿಗೆ ಎರಡು ಉದಾಹರಣೆಗಳನ್ನು ಬರೀಲಿಕ್ಕೆ ಕೇಳಿದ್ದಾರೆ. ಅದರಲ್ಲಿ ವರಮಾನ ತೆರಿಗೆ ಬರ್ತದೆ, ಕಂಪನಿ ತೆರಿಗೆ ಬರ್ತದೆ, ಸಂಪತ್ತಿನ ತೆರಿಗೆ ಬರ್ತದೆ. ಇವೆಲ್ಲ ಏನಪ್ಪ ಅಂದ್ರೆ ಪ್ರತ್ಯಕ್ಷ ತೆರಿಗೆಗಳಿಗೆ ಉದಾಹರಣೆಗಳು. ಪ್ರಶ್ನೆ ಹದಿನಾರು, ಉದ್ಯಮಿ ಎಂದರೆ ಯಾರು? ಸೊ ಯಾರಿಗೆ ಉದ್ಯಮಿ ಅಂತೀವಂದ್ರೆ ಒಂದು ಚಟುವಟಿಕೆಗಳನ್ನ ಕೈಗೆತ್ತಿಕೊಳ್ಳುವವನಿಗೆ ನಾವೇನಂತೀವಿ, ಉದ್ಯಮಿ ಅಂತ ಶಬ್ದಶಃ ನಾವೇನ್ ಮಾಡ್ತೀವಿ, ಕರಿತೀವಿ. ಇನ್ನು ಮುಂದಿನ ಪ್ರಶ್ನೆಗಳನ್ನ ನೀವೇನ್ ಮಾಡಬೇಕು, ಎರಡರಿಂದ ನಾಲ್ಕು ವಾಕ್ಯ ಅಥವಾ ನಾಲ್ಕು ಅಂಶಗಳಲ್ಲಿ ಬರಿಬೇಕು. ಎಂಟು ಪ್ರಶ್ನೆಗಳಿದಾವ, ಪ್ರತಿಯೊಂದಕ್ಕೂ ಎರಡು ಅಂಶ, ಒಟ್ಟು ಹದಿನಾರು ಅಂಕಗಳನ್ನ ನೀವು ಈ ವಿಭಾಗದಿಂದ ಪಡಿತೀರಿ. ಪ್ರಶ್ನೆ ಹದಿನೇಳು, ಕಾನೂನು ಮತ್ತು ಸುವ್ಯವಸ್ಥೆ ಕಾಪಾಡಲು ಕೇಂದ್ರ ಸರ್ಕಾರ ಹೊಂದಿರುವ ಸಶಸ್ತ್ರ ಸೈನಿಕ ಪಡೆಗಳನ್ನ ಹೆಸರಿಸಿ ಅಂತ ಕೇಳಿದ್ದಾರೆ. ಇಲ್ಲಿ ಸಿ ಆರ್ ಪಿ ಎಫ್ ಬರ್ತದ, ಎ ಟಿ ಎಸ್ ಬರ್ತದ, ಭಯೋತ್ಪಾದನಾ ನಿಗ್ರಹ ಪಡೆಗಳು ಬರ್ತಾವ, ಓಕೆನಾ, I T B ಟಿಗಳು ಬರ್ತಾವ. ಅವೆಲ್ಲ ಏನಪ್ಪಾ ಅಂತಂದ್ರೆ C R P F, C R P F ಪಡೆ, ಸಿ I S F ಪಡೆ ಅಂತಿವೆಲ್ಲ ಕರೀತಾರೆ. ಸೊ ಇವೆಲ್ಲ ಏನಪ್ಪಾ ಅಂದ್ರೆ ಸಶಸ್ತ್ರ ಸೈನಿಕ ಪಡೆಗಳು. ಇನ್ನು ಭಯೋತ್ಪಾದನೆ ಸವಾಲನ್ನು ಎದುರಿಸಲಿಕ್ಕೆ ಭಾರತ ಕೈಗೊಂಡಿರುವ ಕ್ರಮಗಳನ್ನ ಕೇಳಿದ್ದಾರೆ. ಸೊ ಭಾರತ ಏನ್ ಮಾಡಿದೆ, ರಾಷ್ಟ್ರೀಯ ತನಿಖಾ ದಳವನ್ನ ಸ್ಥಾಪನೆ ಮಾಡದ, ಭಯೋತ್ಪಾದಕತೆಯನ್ನ ವಿರೋಧ ಮಾಡ್ತಾ ಬಂದದ, ಗುಪ್ತಚರ ಸಂಸ್ಥೆಗಳನ್ನ ಸ್ಥಾಪಿಸಿದ, ಹಣಕಾಸು ಗುಪ್ತಚರ ಘಟಕಗಳನ್ನ ಸಹಿತ ಅದೇನ್ ಮಾಡದಪ್ಪ ಅಂದ್ರೆ ಸ್ಥಾಪಿಸಿದೆ ಅನ್ನೋ ಪಾಯಿಂಟ್ಸ್ಗಳನ್ನ ಬರಿಬೇಕು. ಪ್ರಶ್ನೆ ಹದಿನೆಂಟು, ವರದಕ್ಷಿಣೆ ಪಿಡುಗಿನಿಂದಾಗುವ ದುಷ್ಪರಿಣಾಮಗಳು ಏನು ಅಂತ ಕೇಳಿದ್ದಾರೆ. ಸೊ ಇದರಿಂದ ಸ್ತ್ರೀಯರ ಸ್ವಾಭಿಮಾನ, ಗೌರವ ಮತ್ತೆ ಸ್ವಾಭಿಮಾನ ಕುಗ್ಗುತ್ತದ, ಓಕೆ, ಕೌಟುಂಬಿಕ ಕಲಹ ಉಂಟಾಗ್ತದ, ಸ್ತ್ರೀ ಪುರುಷರ ನಡುವೆ ಒಡಕು ಬರ್ತದ, ಅನೇಕತೆ, ಕ್ರೌರ್ಯ ಅಂತಕ್ಕಂಥವುಗಳು ಹೆಚ್ಚಳ ಆಗ್ತಾವ. ಅಥವಾ ಬಾಲಕಾರ್ಮಿಕ ಪದ್ಧತಿಗೆ ಕಾರಣಗಳು ಏನು ಅಂತ ಕೇಳಿದ್ದಾರೆ. ಸೊ ಮುಖ್ಯವಾಗಿ ಲಿಂಗ ತಾರತಮ್ಯ, ಅನಕ್ಷರತೆ, ಮಕ್ಕಳ ಸಾಗಾಣಿಕೆ ಮತ್ತು ಮಾರಾಟ, ಕಾನೂನಿನ ಅನುಷ್ಠಾನ ಮತ್ತು ಬಳಕೆಯ ಕೊರತೆ, ಬಡತನಗಳು ಕೂಡ ಏನಪ್ಪಾ ಅಂದ್ರೆ ಮುಖ್ಯವಾಗಿ ಕಾರಣಗಳು ಆಗಿದಾವೆ.
ಹತ್ತೊಂಬತ್ತನೇ ಪ್ರಶ್ನೆ, ಶ್ರೀ ನಾರಾಯಣ ಗುರು ಧರ್ಮ ಪರಿಪಾಲನಾ ಯೋಗಂನ ಕೊಡುಗೆಗಳು ಏನು ಅಂತ ಕೇಳಿದ್ದಾರೆ. ಇಲ್ಲಿ ಏನ್ ಬರಿಬಹುದು ಅಂತಂದ್ರೆ, ಈ ಸಂಘಟನೆಯ ಶ್ರೀ ನಾರಾಯಣ ಗುರು ಆರಂಭಿಸ್ತಾರೆ. ಹಿಂದುಳಿದ ಮತ್ತು ಶೋಷಣೆಗೆ ಒಳಗಾದ ಸಮುದಾಯಗಳ ಸಬಲೀಕರಣ ಈ ಸಂಘಟನೆಯ ಮುಖ್ಯ ಉದ್ದೇಶ. ಮಾನವ ಕುಲಕ್ಕೆ ಒಂದೇ ಜಾತಿ, ಒಂದೇ ಧರ್ಮ ಮತ್ತೆ ಒಬ್ಬನೇ ದೇವ ಅಂತ ಹೇಳಿದ. ಕೆಳ ಸಮುದಾಯದವರಿಗೆ ಪ್ರತ್ಯೇಕ ದೇವಾಲಯ ಕಟ್ಟಿದ. ಹತ್ತೊಂಬತ್ ನೂರ ಇಪ್ಪತ್ನಾಲ್ಕರಲ್ಲಿ ವೈಗಂ ಸತ್ಯಾಗ್ರಹವೆಂಬ ದೇವಾಲಯ ಪ್ರವೇಶ ಚಳವಳಿ ನಡೆಸಿದ್ರು. ಗುರುವಾಯೂರು ದೇವಸ್ಥಾನ ಪ್ರವೇಶ ಚಳವಳಿಯನ್ನು ನಡೆಸಿದ್ರು ಅಂತ ಬರೆದ್ರೆ ಸಾಕು. ಪ್ರಶ್ನೆ ಇಪ್ಪತ್ತು, ಭಾಷಾವಾರು ಪ್ರಾಂತ್ಯವಾಗಿ ಆಂಧ್ರ ಪ್ರದೇಶದ ರಚನೆಯು ಭಾರತ ಸರ್ಕಾರಕ್ಕೆ ಅನಿವಾರ್ಯವಾಯಿತು ಏಕೆ ಅಂತ ಕೇಳಿದ್ದಾರೆ. ನೋಡಿ, ಈ ತೆಲುಗು ಭಾಷಿಕರಿಗೆ ಭಾಷಾವಾರು ಆಂಧ್ರ ರಾಜ್ಯ ರಚನೆಗೆ ಆಗ್ರಹಿಸಿ ಅಕ್ಟೋಬರ್ ಹತ್ತೊಂಬತ್ತು ಹತ್ತೊಂಬತ್ತು ನೂರ ಐವತ್ತೆರಡರಂದು ಆರಂಭಿಸಿದ ಸುಮಾರು ಎರಡು ತಿಂಗಳ ಉಪವಾಸದ ನಂತರ ಈ ಪೊಟ್ಟಿ ಶ್ರೀರಾಮುಲು ಅವರ ಮರಣದ ನಂತರ ಭಾಷಾವಾರು ಪ್ರಾಂತ್ಯಗಳ ರಚನೆಗೆ ಸಾಮಾನ್ಯವಾಗಿ ವಿರೋಧಿಸಿದ ಜವಾಹರ್ಲಾಲ್ ನೆಹರು ಅವರು ಅಂತಿಮವಾಗಿ ಒಪ್ಕೊಳ್ತಾರೆ. ಡಿಸೆಂಬರ್ ಹದಿನಾರು ಹತ್ತೊಂಬತ್ತು ನೂರ ಐವತ್ತೆರಡರಂದು ಆಂಧ್ರ ಪ್ರದೇಶ ರಚನೆ ಮಾಡುವುದಾಗಿ ಘೋಷಣೆಯನ್ನ ಮಾಡ್ತಾರೆ. ಪ್ರಶ್ನೆ ಇಪ್ಪತ್ತೊಂದು, ಅರಣ್ಯಗಳು ಮಾನವನ ಜೀವನದಲ್ಲಿ ಮಹತ್ತರ ಪಾತ್ರ ವಹಿಸ್ತವೆ, ವಿವರಿಸಿರಿ ಅಂತ ಕೇಳಿದ್ರು. ಶುದ್ಧವಾಯು, ಆಹಾರ ಮತ್ತು ಮೇವನ್ನು ಕೊಡ್ತಾವ, ಉತ್ತಮ ಮಳೆ ತರಲು ಸಹಾಯಕ, ಮಣ್ಣಿನ ಸವೆತ ನಿಯಂತ್ರಣ, ಪ್ರಾಣಿ ಪಕ್ಷಿಗಳಿಗೆ ಆಶ್ರಯತಾಣ, ಔಷಧೀಯ ಸಸ್ಯಗಳಾಗಿದ್ದಾವ, ಪ್ರವಾಸಿಗರನ್ನ ಆಕರ್ಷಿಸ್ತಾವ, ಉದ್ಯೋಗಾವಕಾಶ ಕೊಡ್ತಾವ, ಜೈವಿಕ ಪರಿಸರ ಸಮತೋಲನವನ್ನು ಕಾಪಾಡ್ತವೆ. ಯಾವಪ್ಪ ಅಂದ್ರೆ ಅರಣ್ಯಗಳು. ನಾಲ್ಕು ಪಾಯಿಂಟ್ ಬರೆದ್ರು ಕೂಡ ಸಾಕಿತ್ತು. ಇಪ್ಪತ್ತೆರಡನೇ ಪ್ರಶ್ನೆ, ಭಾರತದ ಕೃಷಿಯು ಮಾನ್ಸೂನ್ ಮಾರುತಗಳೊಂದಿಗೆ ಆಡುವ ಜೂಜಾಟ, ಈ ಹೇಳಿಕೆಯನ್ನ ಸಮರ್ಥಿಸಿ ಅಂತ ಕೇಳಿದ್ದಾರೆ. ನೋಡಿ, ಈ ಭಾರತೀಯರ ಪ್ರಮುಖ ಉದ್ಯೋಗ ವ್ಯವಸಾಯ. ಈ ಭಾರತದ ವ್ಯವಸಾಯ ಮಾನ್ಸೂನ್ ಋತುವನ್ನ ಅವಲಂಬಿಸಿದೆ. ಈ ಮಾನ್ಸೂನ್ ಮಾರುತಗಳು ವಿಫಲವಾದರೆ ಬರಗಾಲ ಬರ್ತದ. ಮಾನ್ಸೂನ್ ಮಾರುತಗಳು ಹೇರಳವಾಗಿ ಸುರಿದರೆ ಪ್ರವಾಹ, ಪ್ರಾಣಹಾನಿ, ಆಸ್ತಿ ನಾಶವಾಗ್ತದ. ಆ ಕಾರಣಕ್ಕಾಗಿ ಅದನ್ನ ಮಾನ್ಸೂನ್ ಮಾರುತಗಳೊಡನೆ ಆಡೋ ಜೂಜಾಟ ಅಂತ ಕರಿತೀವಿ. ಇಪ್ಪತ್ಮೂರನೇ ಪ್ರಶ್ನೆ, ಸಾರ್ವಜನಿಕ ಹಣಕಾಸಿನ ಮಹತ್ವ ಬರೀಲಿಕ್ಕೆ ಕೇಳಿದ್ದಾರೆ. ಏನ್ ಬರಿಬಹುದು? ಆರ್ಥಿಕ ಪ್ರಗತಿ ಮತ್ತೆ ಆರ್ಥಿಕ ಸ್ಥಿರತೆಯನ್ನ ಸ್ಥಾಪಿಸುವ ಉದ್ದೇಶದಿಂದ ಸರ್ಕಾರ ಅದರ ಆದಾಯ, ವೆಚ್ಚ ಮತ್ತು ಸಾಲಕ್ಕೆ ಸಂಬಂಧಿಸಿದ ಹಣಕಾಸು ನೀತಿಯನ್ನು ಪ್ರಕಟಿಸ್ತದೆ. ವಿತ್ತೀಯ ನೀತಿಯ ಪ್ರಕಾರ ಸರ್ಕಾರ ಸಾರ್ವಜನಿಕ ಹಣಕಾಸನ್ನು ನಿರ್ವಹಣೆ ಮಾಡ್ತದ. ರಾಷ್ಟ್ರದ ಪ್ರಗತಿಯನ್ನು ನೆನಪಿನಲ್ಲಿಟ್ಟುಕೊಂಡು ಸಾರ್ವಜನಿಕ ಹಣಕಾಸನ್ನು ನಿರ್ವಹಿಸ್ತಾರೆ. ನಿರುದ್ಯೋಗವನ್ನ ನಿರ್ಮೂಲನೆ ಮಾಡಲು ಭಾರತದಂದ ಅಭಿವೃದ್ಧಿಶೀಲ ರಾಷ್ಟ್ರಗಳು ಸಾರ್ವಜನಿಕ ಹಣಕಾಸನ್ನು ಬಳಸಿಕೊಳ್ತಾವ ಅಂತ ಬರೆದ್ರೆ ಸಾಕು. ಇನ್ನು ಮಾರ್ಚ್ ಹದಿನೈದನ್ನ ವಿಶ್ವ ಗ್ರಾಹಕರ ದಿನವನ್ನಾಗಿ ಆಚರಿಸ್ತಾರೆ ಏಕೆ ಅಂತ ಕೇಳಿದ್ದಾರೆ. ಉತ್ತರ, ಈ ವಿಶ್ವ ಗ್ರಾಹಕ ಆಂದೋಲನದ ಚರಿತ್ರೆಯಲ್ಲಿ ಮಾರ್ಚ್ ಹದಿನೈದು ಹತ್ತೊಂಬತ್ತು ನೂರ ಅರವತ್ತೆರಡರಂದು ಒಂದು ಮಹತ್ವದ ದಿನ. ಅಂದು ಅಂದಿನ ಅಮೆರಿಕಾದ ಅಧ್ಯಕ್ಷರಾದ ಜಾನ್ ಎಫ್ ಕೆನಡಿ ಅವರು ಅಲ್ಲಿನ ನಾಗರಿಕ ಸಂರಕ್ಷತೆ, ಮಾಹಿತಿ, ನಿವೇದನೆ, ಪರಿಹಾರ ಎಂಬ ನಾಲ್ಕು ಹಕ್ಕುಗಳನ್ನು ನೀಡುವ ವಿಧೇಯಕ ಅಂಗೀಕರಿಸಿದರು. ಆ ಕಾರಣಕ್ಕಾಗಿ ಮಾರ್ಚ್ ಹದಿನೈದು ವಿಶ್ವ ಗ್ರಾಹಕರ ಹಕ್ಕುಗಳ ದಿನ ಅಂತ ಆಚರಣೆ ಮಾಡ್ತಾರೆ ಅಂತ ಬರೆದ್ರೆ ಸಾಕು. ಇಷ್ಟಿತ್ತು ಈ ವಿಡಿಯೋದಲ್ಲಿರ್ತಕ್ಕಂಥ ಪ್ರಶ್ನೋತ್ತರಗಳು. ನೆಕ್ಸ್ಟ್ ವಿಡಿಯೋದಲ್ಲಿ ಖಂಡಿತವಾಗಿ ಮೂರು ಮತ್ತು ನಾಲ್ಕು ಅಂಕದ ವಿಡಿಯೋಗಳನ್ನು ಹಾಕ್ತೀನಿ. ದಯಮಾಡಿ ಎಲ್ಲರೂ ಕೂಡ ವಿಡಿಯೋನ ನೋಡಿ, ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಪಾರ್ಟ್ ನಿಮಗೆ ಸಿಗ್ತದೆ. ಇಪ್ಪತ್ತೈದನೇ ಪ್ರಶ್ನೆಯಿಂದ ನಾನು ಏನು ಮಾಡ್ತಾ ಇದ್ದೀನಿ, ಮೂರಂಕದ ಪ್ರಶ್ನೆಗಳನ್ನು ತಗೊಳ್ತಾ ಇದ್ದೀನಿ ಈ ವಿಡಿಯೋದಲ್ಲಿ. ಇಪ್ಪತ್ತೈದು, ಸಾಮಾಜಿಕ ಸುಧಾರಣಾ ಚಳವಳಿ ಹಾಗೂ ಭಾರತ ಸ್ವಾತಂತ್ರ್ಯ ಹೋರಾಟದಲ್ಲಿ ಆನಿ ಬೆಸೆಂಟ್ ರವರ ಪಾತ್ರವನ್ನು ವಿವರಿಸಿರಿ ಅಂತ ಕೇಳಿದ್ದಾರೆ. ನೋಡಿ, ಅವರು ಸಮಾನತೆ ಮತ್ತು ಸಹೋದರತೆಯನ್ನು ಪ್ರಚಾರ ಮಾಡಿದ್ರು. ಬನಾರಸಿನಲ್ಲಿ ಕೇಂದ್ರೀಯ ಹಿಂದೂ ಕಾಲೇಜ್ ಸ್ಥಾಪಿಸಿದ್ರು. ಹತ್ತೊಂಬತ್ತು ನೂರ ಹದಿನಾರರಲ್ಲಿ ಹೋಮ್ ರೂಲ್ ಚಳವಳಿ ಪ್ರಾರಂಭಿಸಿ ಸ್ವಾತಂತ್ರ್ಯ ಹೋರಾಟಕ್ಕೆ ಬೆಂಬಲ ಕೊಟ್ಟರು. ನ್ಯೂ ಇಂಡಿಯಾ ಪತ್ರಿಕೆ ಪ್ರಾರಂಭಿಸಿದ್ರು. ಭಾರತೀಯ ಸಂಸ್ಕೃತಿಯ ಬಗ್ಗೆ ಅಭಿಮಾನ ಬಿತ್ತಿದ್ರು. ಆನಿ ಬೆಸೆಂಟ್ ಹತ್ತೊಂಬತ್ತು ನೂರ ಹದಿನೇಳರ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನದ ಮೊದಲ ಮಹಿಳಾ ಅಧ್ಯಕ್ಷೆಯಾಗಿದ್ದರು ಅಂತಕ್ಕಂಥ ಪಾಯಿಂಟ್ಸ್ಗಳನ್ನು ಬರಿಬೇಕಿತ್ತು. ಇಲ್ಲಿ ಅಥವಾ ಪ್ರಶ್ನೆ ಏನು ಕೊಟ್ಟಿದ್ದಾರಪ್ಪ ಅಂದ್ರೆ, ಈ ಸ್ವಾತಂತ್ರ್ಯ ಹೋರಾಟದಲ್ಲಿ ಬಾಲಗಂಗಾಧರ್ ತಿಲಕರ ಪಾತ್ರವನ್ನು ವಿವರಿಸಲಿಕ್ಕೆ ಕೊಟ್ಟಿದ್ದಾರೆ. ಏನ್ ಬರಿಬಹುದು ಇಲ್ಲಿ? ಸ್ವರಾಜ್ಯ ನನ್ನ ಜನ್ಮ ಸಿದ್ಧ ಹಕ್ಕು, ಅದನ್ನೇ ಪಡೆದೇ ತೀರುವೆ ಅಂತ ಹೇಳ್ತಾರೆ. ಪೂರ್ಣ ಸ್ವರಾಜ್ಯ, ಜನಸಾಮಾನ್ಯರನ್ನ ಸಂಘಟಿಸ್ತಾರೆ, ಧಾರ್ಮಿಕ ಆಚರಣೆಗಳನ್ನ ಆರಂಭ ಮಾಡ್ತಾರೆ. ತಿಲಕರು ಮರಾಠಿ ಭಾಷೆಯಲ್ಲಿ ಕೇಸರಿ ಮತ್ತೆ ಇಂಗ್ಲಿಷ್ ಭಾಷೆಯಲ್ಲಿ ಮರಾಠ ಪತ್ರಿಕೆ ಪ್ರಾರಂಭ ಮಾಡ್ತಾರೆ. ಗೀತಾ ರಹಸ್ಯ ಪುಸ್ತಕ ಬರೀತಾರೆ. ಗಣೇಶ ಮತ್ತೆ ಶಿವಾಜಿ ಜಯಂತಿ ಆಚರಣೆಗಳನ್ನ ಮಾಡ್ತಾರೆ. ಪ್ರಶ್ನೆ ಇಪ್ಪತ್ತಾರು, ಗ್ಲೋಬಲ್ ಪ್ರೊಸಿ ಪ್ರೊಸಿಷನ್ ಸಿಸ್ಟಮ್ ಜಿ ಪಿ ಎಸ್ನ ಉಪಯೋಗಗಳನ್ನು ಕೇಳಿದ್ದಾರೆ. ಇದು ಪ್ರಾಕೃತಿಕ ವಿಕೋಪಗಳ ಸ್ಪಷ್ಟ ಸ್ಥಾನವನ್ನು ಗುರುತಿಸ್ತದ. ಅರಣ್ಯ ಮತ್ತು ಪರ್ವತ ಚಾರಣ ಮಾಡುವವರಿಗೆ ಅನುಕೂಲ, ಸೈನಿಕರು, ವೈಮಾನಿಕರು, ಮೀನುಗಾರರಿಗೆ ಸರಿಯಾದ ಮಾರ್ಗ ಕೊಡ್ತದ. ಸಾರಿಗೆ ನಿರ್ವಹಣೆಯಲ್ಲಿ ಇದರ ಬಳಕೆ ಹೆಚ್ಚು, ನಗರಗಳಲ್ಲಿ ಮನೆ ಬಾಗಿಲ ಸೇವೆ ಕೊಡ್ತದೆ, ಗೂಗಲ್ ಮ್ಯಾಪ್ನಂಥ ವ್ಯವಸ್ಥೆಗೆ ಅನುಕೂಲ ಅಂತಕ್ಕಂಥ ಪಾಯಿಂಟ್ಸ್ಗಳನ್ನು ಬರಿಬೇಕು. ಚಂಡಮಾರುತದ ಪರಿಣಾಮಗಳೇನು ಅಂತ ಕೇಳಿದ್ದಾರೆ. ಸೊ ಇದಕ್ಕೂ ಕೂಡ ಒಂದು ಆರು ಪಾಯಿಂಟ್ಸ್ ಬರಿಬೇಕು. ಜನಜೀವನವೇ ಸಂಪೂರ್ಣ ಮಾರ್ಪಾಡು ಹೊಂದುತ್ತದೆ. ಅಪಾರ ಸಾವು ನೋವು, ಸಾಗರದ ಅಲೆಗಳು ಒಳನಾಡಿಗೆ ಚಾಚಿ ಜಲರಾಶಿಗಳು ಲವಣಯುಕ್ತವಾಗ್ತವ, ಬೆಳೆಗಳು ಸಂಪೂರ್ಣ ನಾಶ, ಸಾರಿಗೆ ಸಂಪರ್ಕ, ವಿದ್ಯುತ್ ಸೌಕರ್ಯ, ಜನಜೀವನ ಅಸ್ತವ್ಯಸ್ತ, ಚಂಡಮಾರುತಗಳು ನಿಂತ ನಂತರ ಸತ್ತ ನಂತರ ಸಾಂಕ್ರಾಮಿಕ ರೋಗಗಳು ಅಪಾರ ಹಾನಿಯನ್ನು ಉಂಟು ಮಾಡ್ತವೆ ಅನ್ನೋದನ್ನು ಬರಿಬೇಕಿತ್ತು. ಇಪ್ಪತ್ತೇಳು, ಭಾರತ ಪಂಚವಾರ್ಷಿಕ ಯೋಜನೆಗಳ ಅವಧಿಯಲ್ಲಿ ಹೇಗೆ ಸರ್ವಾಂಗೀಣ ಅಭಿವೃದ್ಧಿ ಸಾಧಿಸಿತು ಅನ್ನೋದನ್ನು ಸಮರ್ಥಿಸಿರಿ. ಇಲ್ಲಿ ಏನು ಬರಿಬಹುದು ಅಂದ್ರೆ, ರಾಷ್ಟ್ರೀಯ ಆದಾಯದ ಬೆಳವಣಿಗೆಯಾಗಿದ್ದು ಕೃಷಿ, ಕೈಗಾರಿಕೆ ಮತ್ತು ಸೇವಾ ವಲಯದಿಂದ ಆದಾಯ ಬರ್ತದ. ರಾಷ್ಟ್ರೀಯ ಆದಾಯಕ್ಕೆ ಸೇವಾ ವಲಯ ಅಧಿಕ ಕೊಡುಗೆ ನೀಡಿದ. ಆಹಾರ ಧಾನ್ಯಗಳ ಉತ್ಪಾದನೆಯಲ್ಲಿ ಸ್ವಾವಲಂಬನೆ, ಆಹಾರ ಧಾನ್ಯಗಳ ಉತ್ಪಾದನೆಯಲ್ಲಿ ಐದು ಪಟ್ಟು ಹೆಚ್ಚಳ, ಕೈಗಾರಿಕಾ ಮತ್ತು ಸೇವಾ ವಲಯಗಳ ವಿಸ್ತರಣೆಯಿಂದ ಉದ್ಯೋಗಾವಕಾಶದ ಹೆಚ್ಚಳ, ಬಡತನ ನಿರ್ಮೂಲನೆ ಹಾಗೂ ಉದ್ಯೋಗ ಸೃಷ್ಟಿ ಕಾರ್ಯಕ್ರಮಗಳ ಮೂಲಕ ಈ ಗ್ರಾಮೀಣ ಉದ್ಯೋಗಾವಕಾಶಗಳನ್ನು ಒದಗಿಸ್ತದ. ವಿಜ್ಞಾನ ಮತ್ತು ತಂತ್ರಜ್ಞಾನ ಕ್ಷೇತ್ರದಲ್ಲಿ ಪ್ರಗತಿಯದ. ಭಾರತವು ತಂತ್ರಜ್ಞಾನದ ಸೇವೆಯನ್ನು ಇಂಜಿನಿಯರಿಂಗ್ ಸರಕುಗಳನ್ನು ರಫ್ತು ಮಾಡ್ತದ. ಜನರ ನಿರೀಕ್ಷಿತ ಜೀವಿತಾವಧಿ ಮತ್ತು ಸಾಕ್ಷರತಾ ಪ್ರಮಾಣ ಹೆಚ್ಚಳ, ಶಿಶು ಮರಣ ಮತ್ತು ತಾಯಂದಿರ ಮರಣ ದರ ಕಡಿಮೆ, ಜನಸಂಖ್ಯಾ ಬೆಳವಣಿಗೆ ದರ ಇಳಿಕೆ. ಸುಮಾರು ಪಾಯಿಂಟ್ಸ್ಗಳನ್ನು ಬರೆದಿದ್ದಾರೆ, ಅದನ್ನು ನೋಡಿಕೊಂಡು ಬರೀರಿ.
ಇನ್ನು ಗ್ರಾಮೀಣಾಭಿವೃದ್ಧಿಯಲ್ಲಿ ಪಂಚಾಯತ್ ರಾಜ್ ಸಂಸ್ಥೆಗಳು ಬಹುಮುಖ್ಯ ಪಾತ್ರವನ್ನು ವಹಿಸಿದಾವೆ, ಸಮರ್ಥಿಸಿರಿ ಅಂತ ಕೇಳಿದ್ದಾರೆ. ಸೊ ಏನೆಲ್ಲ ಬರೀತೀರಿ ಅಂತಂದ್ರೆ ಇಲ್ಲಿ ಗ್ರಾಮಗಳಿಗೆ ರಸ್ತೆ, ಚರಂಡಿ ನೀರು, ಕುಡಿಯುವ ನೀರು, ಬೀದಿ ದೀಪ, ಮೂಲ ಸೌಕರ್ಯಗಳ ಅಭಿವೃದ್ಧಿ, ಪ್ರಾಥಮಿಕ ಮತ್ತು ಮಾಧ್ಯಮಿಕ ಶಿಕ್ಷಣ, ವಯಸ್ಕರ ಶಿಕ್ಷಣ ಕೊಡ್ತದ. ಕೃಷಿ, ಪಶುಪಾಲನೆ, ಕೋಳಿ ಸಾಕಾಣಿಕೆ, ಮೀನುಗಾರಿಕೆ ಅಭಿವೃದ್ಧಿ, ಕೆರೆಕಟ್ಟೆಗಳ ಮಾರುಕಟ್ಟೆಗಳ ನಿರ್ಮಾಣ, ಹೂಳು ತೆಗೆಯೋದು, ಗ್ರಾಮೀಣ ಹಾಗೂ ಗುಡಿ ಕೈಗಾರಿಕೆ ಅಭಿವೃದ್ಧಿ, ಪಡಿತರ ವ್ಯವಸ್ಥೆ ಬಲಪಡಿಸಿದಾರ. ಗ್ರಾಮಗಳಲ್ಲಿನ ವಯೋವೃದ್ಧರು, ಅಂಗವಿಕಲರು, ವಿಧವೆಯರನ್ನು ಗುರುತಿಸಿ ಸೌಲಭ್ಯವನ್ನು ಕೊಡ್ತದೆ. ಇನ್ನು ಬ್ಯಾಂಕ್ ಖಾತೆ ಹೊಂದಿರುವುದರ ಅನುಕೂಲಕರಗಳನ್ನು ಕೇಳಿದ್ದಾರೆ. ಸೊ ಏನು ಬರಿಬಹುದು? ಹಣದ ಭದ್ರತೆ ಕೊಡ್ತದೆ, ಹಣದ ಪಾವತಿ ಮಾಡ್ತದ, ಹಣ ವಸೂಲಿ ಮಾಡ್ತದ, ಬ್ಯಾಂಕ್ ಖಾತೆ ಹೊಂದಿದವರು ಸಾಲ ಪಡಿತಾರೆ, ವ್ಯವಹಾರ ಸಹಾಯಕ, ಭದ್ರತಾ ಕಪಾಟುಗಳನ್ನು ಸಹಿತ ಬ್ಯಾಂಕ್ಗಳನ್ನು ನಮ್ಗೆ ಏನು ಮಾಡ್ತದಪ್ಪ ಅಂದ್ರೆ ಕೊಡ್ತದೆ. ದೇಶದ ಅರ್ಥವ್ಯವಸ್ಥೆಯಲ್ಲಿ ಉದ್ಯಮಿ ಬಹುಮುಖ್ಯ ಪಾತ್ರ ನಿರ್ವಹಿಸ್ತಾನೆ ಹೇಗೆ ಅಂತ ಕೇಳಿದ್ದಾರೆ. ಉದ್ಯಮಿಯ ಕಾರ್ಯಗಳನ್ನು ಕೇಳಿದ್ದಾರೆ. ಈತ ಜನರ ಅನುಪಯುಕ್ತ ಉಳಿತಾಯಗಳನ್ನು ಬಂಡವಾಳ ರೂಪದಲ್ಲಿ ನಿರ್ಮಾಣ ಮಾಡ್ತಾನೆ, ಸ್ವಯಂ ಉದ್ಯೋಗ ಪ್ರಾರಂಭಿಸ್ತಾನೆ, ಅಧಿಕ ಪ್ರಮಾಣದ ಉದ್ಯೋಗ ಕೊಡ್ತಾನೆ, ದೇಶದ ನಿವ್ವಳ ದೇಶೀಯ ಉತ್ಪನ್ನ ತಲಾ ವರಮಾನ ಹೆಚ್ಚಳ ಮಾಡ್ತಾನೆ, ಬಂಡವಾಳ ಮತ್ತು ಕೌಶಲ್ಯವನ್ನು ಒಟ್ಟುಗೂಡಿಸ್ತಾನೆ, ಹೊಸ ವಸ್ತುಗಳು ಮತ್ತು ಸೇವೆಗಳನ್ನು ರೂಢಿಸ್ಕೊಳ್ತಾನ, ಉತ್ತಮ ವಸ್ತುಗಳನ್ನು ಮತ್ತು ಸೇವೆಗಳನ್ನು ರೂಢಿಸ್ತಾನ, ಉತ್ತಮ ವಸ್ತು ಕಡಿಮೆ ದರ ಕೊಡ್ತಾನ, ಕೈಗಾರಿಕೆ ಅಭಿವೃದ್ಧಿ, ಆದಾಯ ಮತ್ತು ಸಂಪತ್ತು ಕೇಂದ್ರೀಕರಣ ಕಡಿಮೆ, ರಫ್ತು ವ್ಯಾಪಾರದ ಹೆಚ್ಚಳ ಅಂತಕ್ಕಂಥ ಪಾಯಿಂಟ್ಸ್ಗಳನ್ನೇ ಬರಿಬೇಕು. ಇದೇ ಥರ ಪಾಯಿಂಟ್ಸ್ ಬರೀರಿ. ಇನ್ನು ಖಾಯಂ ಜಮೀನ್ದಾರಿ ಮತ್ತು ರೈತವಾರಿ ಪದ್ಧತಿಗಳ ನಡುವಿನ ವ್ಯತ್ಯಾಸಗಳನ್ನು ಕೇಳಿದ್ದಾರೆ. Most important. ಖಾಯಂ ಜಮೀನ್ದಾರಿ ಪದ್ಧತಿ ಕಾರ್ನ್ವಾಲಿಸ್ ಜಾರಿಗೆ ತಂದ, ರೈತವಾರಿ ಅಲೆಕ್ಸಾಂಡರ್ ರೀಡ್ ಮತ್ತು ಮನ್ರೋ ಜಾರಿಗೆ ತಂದರು. ಖಾಯಂ ಜಮೀನ್ದಾರಿ ಪದ್ಧತಿ ಬಂಗಾಳ ಮತ್ತು ಬಿಹಾರದಲ್ಲಿ ಜಾರಿಯಾಯಿತು, ರೈತವಾರಿ ಬಾರಾಮಹಲ್ ಮದ್ರಾಸ್ನಲ್ಲಿ ಜಾರಿ. ಖಾಯಂ ಜಮೀನ್ದಾರಿ ಪದ್ಧತಿಯಿಂದ ಜಮೀನ್ದಾರ್ ಭೂಮಾಲೀಕನಾದ, ರೈತವಾರಿದಿಂದ ರೈತನೇ ಭೂಮಾಲೀಕನಾದ. ಇಲ್ಲಿ ಸರ್ಕಾರ ಮತ್ತು ರೈತನ ನಡುವೆ ಭೂಮಾಲೀಕನಿದ್ದ, ಸರ್ಕಾರ ಮತ್ತು ರೈತನ ನಡುವೆ ನೇರ ಸಂಪರ್ಕ ಇತ್ತು. ಇದು ನಿಗದಿತ ಮೊತ್ತಕ್ಕಿಂತ ಹೆಚ್ಚು ವಸೂಲಿ, ಇದು ಹೆಚ್ಚಿನ ವಾರ್ಷಿಕ ಮೊತ್ತವನ್ನು ನಿಗದಿ ಮಾಡಿದ್ರು. ಅತಿವೃಷ್ಟಿ ಅನಾವೃಷ್ಟಿಯಲ್ಲೂ ಕಂದಾಯ ವಸೂಲಿ, ಇಲ್ಲಿ ಅತಿವೃಷ್ಟಿ ಮತ್ತು ಅನಾವೃಷ್ಟಿಯಲ್ಲಿ ಕಂದಾಯದ ಮರುಪಾವತಿ. ರೈತರ ಬಹುಮುಖಿ ಶೋಷಣೆ, ರೈತರು ಸಾಲದ ಸುಳಿಗೆ ಸಿಲುಕ್ತಾರೆ ಅಂತಕ್ಕಂಥ ಅಂಶವನ್ನು ಬರೆದ್ರೆ ಸಾಕು. ಪ್ಲಾಸಿ ಕದನ ಬ್ರಿಟಿಷರಿಗೆ ಭಾರತದಲ್ಲಿ ತಮ್ಮ ಅಧಿಕಾರ ಸ್ಥಾಪಿಸಲು ಮೊದಲ ಹೆಜ್ಜೆಯಾಯಿತು. ಈ ಹೇಳಿಕೆಯನ್ನ ಸ್ಪಷ್ಟೀಕರಿಸಿ ಕೇಳಿದರೆ ವೆರಿ ಸಿಂಪಲ್. ಪ್ಲಾಸಿ ಕದನದ ಪರಿಣಾಮಗಳನ್ನು ಬರೀರಿ. ಅಂದ್ರೆ ಭಾರತೀಯರಲ್ಲಿರ್ತಕ್ಕಂಥ ಅನೇಕತೆ ಪ್ರದರ್ಶನವಾಗ್ತದ, ಅಸಂಘಟನೆ, ವ್ಯಾಪಾರ ವರ್ಗದಲ್ಲಿನ ಲೋಭಿ, ಮೀರ್ ಜಾಫರ್ ಬಂಗಾಳದ ನವಾಬನಾಗ್ತಾನ, ಕಂಪನಿ ಬಂಗಾಳದ ಪ್ರಾಂತದಲ್ಲಿ ವ್ಯಾಪಾರ ನಿರ್ವಹಿಸಲು ಅನಿರ್ಬಂಧಿತ ಹಕ್ಕು ಪಡಿತದ, ಸಿರಾಜ್ ಕಲ್ಕತ್ತಾದ ಮೇಲೆ ನಡೆಸಿದ ಆಕ್ರಮಣಕ್ಕೆ ಯುದ್ಧ ಪರಿಹಾರವಾಗಿ ಮೀರ್ ಜಾಫರ್ ಕಂಪನಿಗೆ ಹದಿನೇಳು ಕೋಟಿ ಎಪ್ಪತ್ತು ಲಕ್ಷ ರೂಪಾಯಿ ಕೊಡ್ತಾನೆ. ಈ ಕದನದ ನಂತರ ಬಂಗಾಳದ ನವಾಬ ಅಧಿಕಾರ ಕಳೆದುಕೊಳ್ತಾನ. ಬ್ರಿಟಿಷರು ಬಂಗಾಳದ ವಾಸ್ತವಿಕ ಶಕ್ತಿಯಾಗಿ ಹೊರಹೊಮ್ಮಿಸ್ತಾರೆ. ಇದರ ಆಧಾರವಾಗಿ ಇಂದು ಬ್ರಿಟಿಷರು ಹಂತ ಹಂತವಾಗಿ ತಮ್ಮ ಆಡಳಿತವನ್ನು ಇಡೀ ಭಾರತಕ್ಕೆ ವಿಸ್ತರಿಸ್ತಾರತೆ ಅಂತಕ್ಕಂಥದ್ದು ಪ್ಲಾಸಿ ಕದನದ ಪರಿಣಾಮಗಳನ್ನ ಬರೆದ್ರೆ ಈ ಪ್ರಶ್ನೆ ಉತ್ತರ ಸರಿ ಆಗ್ತದೆ. ಮುಂದಿನ ಪ್ರಶ್ನೆ, ಲಿಂಗ ತಾರತಮ್ಯವನ್ನು ನಿವಾರಣೆ ಮಾಡಲು ಭಾರತ ಸರ್ಕಾರ ಅನೇಕ ಕ್ರಮ ಕೈಗೊಂಡಿದೆ. ಈ ಹೇಳಿಕೆಯನ್ನು ಸಮರ್ಥಿಸಿ. ಲಿಂಗ ತಾರತಮ್ಯವನ್ನು ನಿವಾರಣೆಗೆ ಕ್ರಮಗಳು. ಇಲ್ಲಿ ಕೇಂದ್ರ ಮತ್ತು ರಾಜ್ಯಗಳಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಸ್ಥಾಪನೆ ಇಲಾಖೆಗಳು, ಕೇಂದ್ರ ಮತ್ತು ರಾಜ್ಯ ಸರ್ಕಾರಿ ನೌಕರಿಗಳಲ್ಲಿ ಮೀಸಲಾತಿ, ರಾಜ್ಯ ಮಹಿಳಾ ಅಭಿವೃದ್ಧಿ ನಿಗಮ ಸ್ಥಾಪನೆ, ಸಖಿ ಒನ್ ಸ್ಟ್ಯಾಂಪ್ ಸೆಂಟರ್ಗಳ ಸ್ಥಾಪನೆ, ಎರಡು ಸಾವಿರದ ಐದರಲ್ಲಿ ಕೌಟುಂಬಿಕ ದೌರ್ಜನ್ಯ ದೌರ್ಜನ್ಯದಿಂದ ಮಹಿಳಾ ರಕ್ಷಣಾ ಕಾಯ್ದೆ ಜಾರಿಗೆ, ಎರಡು ಸಾವಿರದ ಹದಿಮೂರರಲ್ಲಿ ದುಡಿಯುವ ಸ್ಥಳಗಳಲ್ಲಿ ಮಹಿಳೆಯರಿಗೆ ಲೈಂಗಿಕ ಕಿರುಕುಳ ನಿಷೇಧ ಕಾಯ್ದೆ ಜಾರಿಗೆ, ರಾಜ್ಯ ಹಾಗೂ ರಾಷ್ಟ್ರ ಮಟ್ಟದಲ್ಲಿ ಮಹಿಳೆಯರ ರಕ್ಷಣೆಗಾಗಿ ಮಹಿಳಾ ಆಯೋಗಗಳ ಸ್ಥಾಪನೆ, ಮಹಿಳಾ ಸಹಾಯವಾಣಿ ಒನ್ ಜೀರೋ ನೈನ್ ಒನ್ ಸೌಲಭ್ಯ, ಸ್ಥಳೀಯ ಸಂಸ್ಥೆಗಳಲ್ಲಿ ಐವತ್ತರಷ್ಟು ಮಹಿಳಾ ಮೀಸಲಾತಿ, ಲೋಕಸಭೆ ಮತ್ತು ವಿಧಾನಸಭೆಗಳಲ್ಲಿ ಮಹಿಳೆಯರಿಗೆ ಶೇಕಡ ಮೂವತ್ತ ಮೂರರ ಮೀಸಲಾತಿ ಅಂತಕ್ಕದ್ದನ್ನು ಬರೆದ್ರೆ ಸಾಕು. ಇನ್ನು ಸಂಘಟಿತ ವಲಯದ ಕೆಲಸಗಾರರು ಅಸಂಘಟಿತ ವಲಯದ ಕೆಲಸಗಾರರಿಗಿಂತ ಹೇಗೆ ಭಿನ್ನವಾಗಿದ್ದಾರೆ ಅಂತ ಕೇಳಿದ್ದಾರೆ. ಇಲ್ಲಿ ಕಾನೂನು ಕಾಯ್ದೆಗೆ ಬದ್ಧತೆಗೆ ಇರ್ತಾರೆ, ಕಾನೂನು ಕಾಯ್ದೆ ಇಲ್ಲ. ಅಧಿಕಾರ ಏಣಿ ಶ್ರೇಣಿ ವ್ಯವಸ್ಥೆ, ಇಲ್ಲಿ ಅಧಿಕಾರ ಏಣಿ ಶ್ರೇಣಿ ವ್ಯವಸ್ಥೆ ಇಲ್ಲ. ವಿಶೇಷ ಪರಿಣತಿ ತರಬೇತಿ ಬೇಕು, ಇಲ್ಲಿ ಯಾವುದೇ ಅರ್ಹತೆನೇ ಬೇಕಿಲ್ಲ. ನಿಗದಿತ ವೇತನ ಭತ್ಯೆ ಕೊಡ್ತಾರೆ, ಇಲ್ಲಿ ಯಾವುದೇ ವೇತನ ಭತ್ಯೆ ಇಲ್ಲ. ಆಮೇಲೆ ಇಲ್ಲಿ ನೌಕರಸ್ಥರು ಬರ್ತಾರೆ, ಇಲ್ಲಿ ದಿನಗೂಲಿಗಳು ಬರ್ತಾರೆ. ಇಲ್ಲಿ ಉದ್ಯೋಗಪತಿಗಳಿಂದ ಹೆಚ್ಚು ಶೋಷಣೆ ಇರೋದಿಲ್ಲ, ಇಲ್ಲಿ ಹೆಚ್ಚು ಶೋಷಣೆ ಇರ್ತದ. ಸಾಮಾಜಿಕ ಭದ್ರತೆ ಅದ, ಸಾಮಾಜಿಕ ಭದ್ರತೆ ಇಲ್ಲ. ನೋಂದಣಿ ಅಗತ್ಯವಾದ, ಇಲ್ಲಿ ಯಾವುದೇ ನೋಂದಣಿನೇ ಇಲ್ಲ ಅಂತಕ್ಕಂಥ ಪಾಯಿಂಟ್ಸ್ಗಳನ್ನ ಬರಿಬೇಕು. ಸುಮಾರು ಉತ್ತರಗಳನ್ನು ಕೊಟ್ಟಿದ್ದಾರೆ, ಸೊ ನೋಡ್ಕೊಂಡು ಬರೀರಿ. ಮಣ್ಣಿನ ಸಂರಕ್ಷಣೆ ಅತಿ ಅವಶ್ಯಕ ಏಕೆ ಅಂತ ಕೇಳಿದ್ದಾರೆ. ಇಳಿಜಾರಿಗೆ ಅಡ್ಡಗಾಲಾಗಿ ಉಳುಮೆ ಮಾಡೋದು, ಅಡ್ಡಬದು ನಿರ್ಮಿಸೋದು, ಹಂತ ಹಂತವಾಗಿ ವ್ಯವಸಾಯ ಕ್ಷೇತ್ರಗಳ ನಿರ್ಮಾಣ, ಅರಣ್ಯ ನಾಶ ತಡೆಯೋದು, ಅರಣ್ಯದ ಬೆಳವಣಿಗೆ ಪ್ರೋತ್ಸಾಹ, ಅತಿಯಾಗಿ ಮೇಯಿಸೋದನ್ನು ನಿಯಂತ್ರಿಸೋದು, ನೀರಿನ ಯೋಜಿತ ಬೆಳವಣಿಗೆ, ಚೆಕ್ ಡ್ಯಾಮ್ ನಿರ್ಮಾಣ ಅಂತ ಬರೆದ್ರೆ ಸಾಕು. ಇನ್ನು ಫೋರ್ ಮಾರ್ಕ್ಸ್ ಕ್ವಶನ್ಸ್ಗೆ ಹೋಗೋಣ. ಒಟ್ಟು ಹದಿನಾರು ಅಂಕಗಳನ್ನು ಗಳಿಸಬಹುದು. ಮೂವತ್ನಾಲ್ಕನೇ ಪ್ರಶ್ನೆ, ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಕಾರಣವಾದ ಆರ್ಥಿಕ ಮತ್ತು ಸೈನಿಕ ಕಾರಣಗಳನ್ನು ಪಟ್ಟಿ ಮಾಡಿ. ಇಲ್ಲಿ ಫಸ್ಟ್ ಆರ್ಥಿಕ ಕಾರಣಗಳನ್ನು ನೋಡೋಣ. ಇಂಗ್ಲೆಂಡಿನ ಕೈಗಾರಿಕಾ ಕ್ರಾಂತಿ, ಕರಕುಶಲತೆ ಮತ್ತು ದೇಶೀಯ ಕೈಗಾರಿಕೆಗಳ ಕ್ಷೀಣ, ಇಂಗ್ಲೆಂಡ್ ಕೈಗಾರಿಕೆಗಳ ಕಾರ್ಯಾಗಾರ, ಗೃಹ ಕೈಗಾರಿಕೆಗಳ ನಾಶ, ದುಬಾರಿ ಸುಂಕ, ಜಮೀನ್ದಾರರು ಕೃಷಿಕರನ್ನ ಶೋಷಣೆ ಮಾಡಿದ ಇನಾಮ್ ಆಯೋಗ, ಕೃಷಿಕರು ತೀವ್ರವಾಗಿ ಅವಮಾನ ಮತ್ತು ಆರ್ಥಿಕ ಸಂಕಷ್ಟ. ಸೈನಿಕ ಕಾರಣಗಳು, ಬ್ರಿಟಿಷ್ ಸೈನ್ಯದಲ್ಲಿ ಭಾರತೀಯ ಸಿಪಾಯಿಗಳ ಚಿಂತಾಜನಕ ಸ್ಥಿತಿ, ಆಂಗ್ಲ ಸೈನಿಕರಿಗಿದ್ದ ಸ್ಥಾನಮಾನ, ವೇತನ ಬಡ್ತಿ ಭಾರತೀಯರಿಗೆ ಇಲ್ಲ, ಭಾರತೀಯ ಸೈನಿಕರನ್ನ ಸಾಗರೋತ್ತರ ಸೇವೆಗೆ ಒತ್ತಾಯಿಸಿದ್ರು, ಧಾರ್ಮಿಕವಾಗಿ ಭಾರತೀಯ ಸೈನಿಕರನ್ನ ಪ್ರಚೋದಿಸಿದ್ರು ಅಂತ ಬರಿಬೋದು. ಇಲ್ಲಿ ಆರು ಕ್ವಶನ್ ಅದ. ಎರಡನೇ ಮಹಾಯುದ್ಧದ ಸಂದರ್ಭದಲ್ಲಿ ಬ್ರಿಟನ್ ಭಾರತದ ಸಂಪನ್ಮೂಲಗಳನ್ನು ಹೇಗೆ ಬಳಸಿಕೊಂಡಿತು ವಿವರಿಸಿರಿ ಅಂತ ಕೊಟ್ಟಿದ್ದಾರೆ. ಸೊ ಏನ್ ಬರಿಬಹುದು ಅಂತಂದ್ರೆ ಅದು ಕೃಷಿ ಉತ್ಪನ್ನಗಳ ಬಳಕೆ, ಕೈಗಾರಿಕೆ ಪದಾರ್ಥಗಳ ಉಪಯೋಗ, ಯುದ್ಧಕ್ಕೆ ಬೇಕಾದ ಸಾಮಗ್ರಿಗಳ ಉತ್ಪಾದನೆಗೆ ಕೈಗಾರಿಕೆಗಳ ಮೇಲ್ದರ್ಜನೆ, ಹೊಸ ತಂತ್ರಗಾರಿಕೆ, ಉತ್ತಮ ಯುದ್ಧ ಸಾಮಗ್ರಿಗಳ ಉಪಯೋಗ, ಸೈನಿಕ ತರಬೇತಿ, ವಸಾಹತು ವಶದಲ್ಲಿದ್ದ ಭಾರತದ ಮಹತ್ತರ ಬದಲಾವಣೆ, ಮಿಲಿಟರಿ ಸಮವಸ್ತ್ರ ಧರಿಸಿದ ಭಾರತವನ್ನು ಅನೇಕ ರೀತಿಯ ಬದಲಾವಣೆ ನೋಡ್ತದ. ಈ ತನ್ನಾಗಿರ್ತಕ್ಕಂಥ ಪಾಯಿಂಟ್ಸ್ಗಳನ್ನು ಬರಿಬೇಕು. ಮುಂದಿನ ಪ್ರಶ್ನೆ, ಮಾದರಿ ಮೈಸೂರು ರಾಜ್ಯವನ್ನು ನಿರ್ಮಿಸುವಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರು ನೀಡಿದ ಕೊಡುಗೆಗಳನ್ನು ತಿಳಿಸಿ ಅಂತ ಕೇಳಿದ್ದಾರೆ. ಚಿನ್ನದ ಗಣಿ ಸುಧಾರಣೆ, ಮಾರಿಕಣಿವೆ ಜಲಾಶಯ ನಿರ್ಮಾಣ, ರೈಲು ಮಾರ್ಗ ಆಸ್ಪತ್ರೆ ಸ್ಥಾಪನೆ, ಶಿವನ ಸಮುದ್ರ ಜಲವಿದ್ಯುತ್ ಕೇಂದ್ರ, ಬೆಂಗಳೂರಿನ ವಿದ್ಯುತ್ ಸರಬರಾಜು, ಪ್ರಾಥಮಿಕ ಶಿಕ್ಷಣದ ಅಭಿವೃದ್ಧಿ, ಶಿಕ್ಷಾ ಶಿಕ್ಷಣ ಶುಲ್ಕ ರದ್ದು, ಹೆಣ್ಣು ಮಕ್ಕಳ ವಿದ್ಯಾಭ್ಯಾಸದ ಏಳಿಗೆ, ಮೈಸೂರು ವಿಶ್ವವಿದ್ಯಾಲಯ, ವಿದ್ಯಾರ್ಥಿ ವೇತನ, ಬೆಂಗಳೂರಿನಲ್ಲಿ ಭಾರತೀಯ ವಿದ್ಯಾ ವಿಜ್ಞಾನ ಸಂಸ್ಥೆ, ಮೈಸೂರಿನ ಗಂಧದ ಎಣ್ಣೆ ಕಾರ್ಖಾನೆ, ಬೆಂಗಳೂರಿನ ಸಾಬಾನು ಕಾರ್ಖಾನೆ, ನ್ಯಾಯ ವಿಧಾಯಕ ಸಭೆ ಅಂತ ಇತ್ತು. ಎಂಟು ಪಾಯಿಂಟ್ ಬರೀಬೇಕು, ಬಟ್ ನಾವು ಬಹಳ ಕೊಟ್ಟಿದ್ದೀವಿ. ವಿಶ್ವಸಂಸ್ಥೆಯ ಸಾಧನೆಗಳನ್ನು ಪಟ್ಟಿ ಮಾಡ್ಲಿಕ್ಕೆ ಹೇಳಿದ್ದಾರೆ. ಸೊ ಅದು ಕೊರಿಯಾ ವಿವಾದ, ಸುಯೇಜ್ ಕಾಲುವೆ ಬಿಕ್ಕಟ್ಟು, ವಿಯೆಟ್ನಾಂ ಸಮಸ್ಯೆ ಬಗೆಹರಿಸದ, ಕಾಶ್ಮೀರ ಸಮಸ್ಯೆ ಮತ್ತು ಪ್ಯಾಲೆಸ್ತೈನ್ ಇಸ್ರೇಲ್ ಸಮಸ್ಯೆ ಬಗೆಹರಿಸದ, ನಿಶಸ್ತ್ರೀಕರಣದ ಸಾಧನೆ, ವಿಶ್ವ ಬ್ಯಾಂಕ್ ಅಂತಾರಾಷ್ಟ್ರೀಯ ಹಣಕಾಸು ಮೂಲಕ ಆರ್ಥಿಕ ವ್ಯಾಪಾರ ಸಮಸ್ಯೆಗೆ ಪರಿಹಾರ, ಡಬ್ಲ್ಯೂ ಎಚ್ ಒ ಮೂಲಕ ರೋಗ ನಿವಾರಣೆ, ಮಾನವ ಹಕ್ಕುಗಳ ಸಾರ್ವತ್ರಿಕ ಘೋಷಣೆ, ಮಾನವ ಹಕ್ಕುಗಳ ಜಾರಿಗೆ ಪ್ರಯತ್ನ, ವಸಾಹತುಶಾಹಿತ್ವ ಅಂತ್ಯವನ್ನು ಮಾಡದ, ವರ್ಣಭೇದ ನೀತಿ ಅಂತ್ಯ ಮಾಡದ, ಜಾಗತಿಕ ತಾಪಮಾನವನ್ನು ಕಡಿಮೆ ಮಾಡಲಿಕ್ಕೆ ಪ್ರಯತ್ನವನ್ನು ಸಹಿತ ಮಾಡಿದೆ ಅಂತಕ್ಕಂಥ ಬರೆದ್ರೆ ಸಾಕು. ಇನ್ನು ಈ ಕೆಂಪು ಮಣ್ಣು ಕಪ್ಪು ಮಣ್ಣಿಗಿಂತ ಭಿನ್ನವಾಗಿದೆ ಏಕೆ ಕೇಳಿದರೆ ವ್ಯತ್ಯಾಸ ಬರಿಬೇಕು. ಕಪ್ಪು ಮಣ್ಣು ಪರ್ಯಾಯ ಪ್ರಸ್ಥಭೂಮಿಯಲ್ಲಿ ಬರ್ತದೆ, ಬಟ್ ಕಪ್ಪು ಮಣ್ಣು ಮಹಾರಾಷ್ಟ್ರ, ಗುಜರಾತ್, ಮಧ್ಯಪ್ರದೇಶದಲ್ಲಿ ಕಂಡುಬರ್ತದೆ. ಇದು ಕನ್ಯಾಕುಮಾರಿಯಿಂದ ಉತ್ತರದಲ್ಲಿ ಮಧ್ಯಪ್ರದೇಶದವರೆಗೆ ಹಬ್ಬಿಕೊಂಡದ. ಇದು ಎಸ್ ಕಬ್ಬಿನ ಸುಣ್ಣ, ಮೆಗ್ನೀಸಿಯಂ ಕಾರ್ಬೋನೇಟ್ ಅಧಿಕ ಅದ. ಓಕೆನಾ? ಈ ಮಣ್ಣನ್ನು ಡೆಕ್ಕನ್ ಟ್ರಾಪ್ಟ್ ಅಂತ ಕೂಡ ಏನು ಮಾಡ್ತಾರಪ್ಪ ಅಂದ್ರೆ ಕರೀತಾರೆ. ಇದರಲ್ಲಿ ರಾಗಿ, ಹೊಗೆಸೊಪ್ಪು, ಎಣ್ಣೆ ಕಾಳುಗಳನ್ನು ಬೆಳೀತಾರೆ. ಇದರಲ್ಲಿ ಹತ್ತಿ, ಜೋಳ, ಗಾದ್ವೆ, ಈರುಳ್ಳಿ ಈರುಳ್ಳಿ ಮೆಣಸಿನಕಾಯಿ, ಹೊಗೆ ಸೊಪ್ಪುಗಳನ್ನ ಏನು ಮಾಡ್ತಾರಪ್ಪ ಅಂದರೆ ಬೆಳೀತಾರೆ. ಸೊ ಒಟ್ಟಾರೆ ಅದಕ್ಕೆ ವಾಯುಗುಣ, ಕ್ಷೇತ್ರಗಳು ಅವುಗಳನ್ನೆಲ್ಲ ನೀವೇನು ಮಾಡಬೇಕು, ಕಾಲಮ್ನಲ್ಲಿ ಹಾಕಿ ಬರಿಬೇಕು. ಲಾಸ್ಟ್ ಇಂಡಿಯನ್ ಮ್ಯಾಪ್ದಲ್ಲಿ ಏನು ಕೇಳಿದರೆ ಲಾಲ್ ಬಹದ್ದೂರ್ ಶಾಸ್ತ್ರಿ ಜಲಾಶಯ ಅಹಮದಾಬಾದ ಎಂಬತ್ತೆರಡು ಪಾಯಿಂಟ್ ಮೂರು ಸೊನ್ನೆ ಪೂರ್ವ ರೇಖಾಂಶ, ವಿಶಾಖಪಟ್ಟಣ ಭಾರತದ ಅತ್ಯಂತ ಹಳೆಯ ಬಂದರು ಬರ್ಣಪುರ್, ಗುವಾಹಟಿಗಳನ್ನು ಏನು ಮಾಡಿದ್ದಾರೆ ಗುರುತಿಸ್ಲಿಕ್ಕೆ ಕೇಳಿದ್ದಾರೆ. ಯಾವುದಾದರೂ ಐದನ್ನು ನೋಡಿ, ಸ್ವಲ್ಪ ಮ್ಯಾಪ್ ಚೇಂಜ್ ಮಾಡಿದ್ದಾರೆ. ಯಾವುದಾದರೂ ಐದನ್ನು ಗುರುತಿಸ್ಲಿಕ್ಕೆ ಕೇಳಿದ್ದಾರೆ. ಎಲ್ಲವನ್ನು ಗುರುತಿಸ್ಲಿಕ್ಕೆ ಹೋಗಬೇಡಿ ಉತ್ತರಗತ್ಲೆ, ಓಕೆನಾ? ಸೊ ಇಲ್ಲಿ ಎಲ್ಲವನ್ನು ಕೂಡ ಏನು ಮಾಡಿದ್ದಾರೆ ಕೊಟ್ಟಿದ್ದಾರೆ. ಇಲ್ಲಿ ಎ ಇದೆ, ಬಿ, ನೆಕ್ಸ್ಟ್ ಎಂಬತ್ತೆರಡು ಪಾಯಿಂಟ್ ಮೂವತ್ತು ರೇಖಾಂಶ, ಡಿ ಇದೆ, ಜಿ ಇದೆ, ಎಫ್ ಇದೆ. ಓಕೆ, ಎ ಅಂದರೆ ಏನದು? ಲಾಲ್ ಬಹದ್ದೂರ್ ಶಾಸ್ತ್ರಿ ಜಲಾಶಯ ಆಲ್ಮಟ್ಟಿ, ಓಕೆನಾ? ನೆಕ್ಸ್ಟ್ ಬಿ ಅಂದರೆ ಅಹಮದಾಬಾದ್, ಗುಜರಾತದಲ್ಲಿ ಬರ್ತಕ್ಕಂಥದ್ದು. ಆಮೇಲೆ ನೆಕ್ಸ್ಟ್ ಅವ್ರಿಗೆ ಮಾಡಿರೋದು ಎಂಬತ್ತೆರಡೂವರೆ ಪಾಯಿಂಟ್ ಪೂರ್ವ ರೇಖಾಂಶ, ಇದು ಸಿ ತೋರಿಸಿದ್ದಾರೆ, ಇದು ಸಿ ಇಲ್ಲಿ ಬರ್ತದ. ನೆಕ್ಸ್ಟ್ ಡಿ ಅಂದರೆ ಯಾವುದು? ವಿಶಾಖಪಟ್ಟಣಂ, ಎಸ್ ಬಂದರು. ಇನ್ನು ನೆಕ್ಸ್ಟ್ ಜಿ ಅಂದರೆ ಗುವಾಹಟಿ, ಇಲ್ಲಿ ಬಂದಿರತಕ್ಕಂಥದ್ದು. ಎಫ್ ಅಂದರೆ ಬರ್ನಾಪುರ್ ಅನ್ನೋದನ್ನು ಏನು ಮಾಡಿದ್ದಾರೆ ಗುರುತಿಸಿದ್ದಾರೆ. ಇಷ್ಟು ಏನು ಮಾಡಿದ್ದಾರೆ ಅದನ್ನು.